Hi guys, welcome back my channel Hello Karla. So ಇವತ್ತೊಂದು ಫ್ಯಾಮಿಲಿ ಟ್ರಿಪ್ ಹೋಗ್ತಾ ಇದ್ದೇವೆ. ಸೊ ಟ್ರಕ್ಕಿಂಗ್ ಇದೆ ಸ್ವಲ್ಪ, ಒಂದು ಭಾಳಷ್ಟು ಒಳ್ಳೆಯ ಜಾಗ ಅದು. ಹೋಗ್ತಾ ಹೋಗ್ತಾ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ಸ್ಪರ್ಶ ಕೂಡ ಜಾಯಿನ್ ಆಗ್ತಾ ಇದ್ದಾರೆ ಆ್ಯಸ್ ಯೂಶುವಲ್. ಈಗ ಸಾಧಾರಣ 1.8 ಮಂತ್ ಆಗಿದೆ. ಸೊ ಅವ್ರು ಈಗ ಆ್ಯಕ್ಚುಲಿ ವಾಕ್ ಮಾಡ್ತಾ ಇದ್ದಾರೆ, ವಾಕ್ ಮಾಡ್ತಾರೆ ಅವರು ಇವತ್ತು ಟ್ರಕ್ಕಿಂಗಲ್ಲಿ. ಸೊ will see, ಬನ್ನಿ. ಟ್ರಕ್ಕಿಂಗ್ ಬರ್ತಾ ಇದ್ದೇವೆ, ಈಗ ಹೋಗ್ತಾ ಇದ್ದೇವೆ. ಸೊ ಆಲ್ಮೋಸ್ಟ್ 6 ಮೆಂಬರ್ಸ್ ಜೊತೆ ಹೋಗ್ತಾ ಇದ್ದೇವೆ. ಎದುರು ಬೈಕು ನೋಡಿ, ಇವತ್ತು ತುಂಬಾ ರಶ್ ಇದೆ. ಸೊ ಯಾಕಂದ್ರೆ ಹಾಯ್ ಸ್ಪರ್ಶ, ಹಾಯ್ ಮಕ್ಕಳೇ, ವೆರಿ ಗುಡ್. ಬನ್ನಿ ಸ್ಪರ್ಶ, ಹಾಯ್ ಸ್ಪರ್ಶ. ಇಲ್ಲಿಂದ ಪಾಯಿಂಟ್ ಸ್ಟಾರ್ಟ್, ಗಾಡಿ ಪಾರ್ಕ್ ಮಾಡಿ ಇಲ್ಲಿಂದ ಹೋಗ್ಬೇಕು. ಸೊ ಫುಲ್ ಒಂದು ಅರ್ಧ ಕಿಲೋಮೀಟರ್ ಇಲ್ಲ, ಒಂದು 300 ಮೀಟರ್ ಗದ್ದೆಯಲ್ಲೇ ನಡ್ಕೊಂಡು ಹೋಗ್ಬೇಕು. 200 ಕಿಲೋಮೀಟರ್ ಗದ್ದೆಯಲ್ಲಿ ಒಳ್ಳೆ ವ್ಯೂ ಇದೆ ನೋಡಿ. ಈ ತರ ಟ್ರೆಕ್ಕಿಂಗ್ ಫಸ್ಟ್ ಮಾಡ್ತಾ ಇದ್ದಾಳೆ. ಬೆಟ್ಟ ಗುಡ್ಡ ಹತ್ತತಾ ಇದ್ಲು, ಫಾಲ್ಸ್ ಎಲ್ಲ. ಸೊ ಈ ತರ ಒಂದು ಓಲ್ಡ್ ಒಂದು ಪೋರ್ಟಿಗೆ ಸ್ಪರ್ಶ ಫುಲ್ ಜೋಶಲ್ಲಿ ಹೋಗ್ತಾ ಇದ್ದಾಳೆ. ಸ್ಪರ್ಶ, ಸ್ಪರ್ಶ, ಹಾಯ್ ಹಾಯ್ ಸ್ಪರ್ಶ. ಇಷ್ಟ ತನಕ ಗದ್ದೆ ದಾರಿ ಇತ್ತು, ಇನ್ನು ಬೇರೆ ದಾರಿ ಶುರು ಆಗ್ತಾ ಇದೆ. ಸ್ಪರ್ಶ ಇಲ್ಲಿ ನೋಡಿ, ವಾ, ಇಲ್ಲೊಂದು ಎಲೆ ನೋಡಿ. ನ್ಯಾಚುರಲ್ ಆಗಿ ನಾವು ಇದನ್ನು ವಾಟರ್ಗೆ ಹಾಕಿ 10 ದಿವಸ ಬಿಟ್ಟ ಮೇಲೆ ಹೀಗೆ ಆಗ್ತದೆ. ಇದು ಅಲ್ಲೇ ನೀರಲ್ಲಿ ಕೊಳ್ತು ಕೊಳ್ತು ಹೀಗಾಗಿದೆ, ಟ್ರಾನ್ಸ್ಪರೆಂಟ್. ಸ್ಪರ್ಶ ಬಾಲ್ಕನಿಯಲ್ಲಿ ಹೋಗಿದ್ದಾಳೆ. ಸ್ಪರ್ಶ ತನ್ನ ದೊಡ್ಡಪ್ಪನೊಟ್ಟಿಗೆ ಹೋಗ್ತಾ ಇದ್ದಾಳೆ. ಸ್ಪರ್ಶ ಸಾಕಾಯ್ತಾ? ಈ ದಾರಿಯಲ್ಲಿ ಹಾರ್ಸ್ಗಳು ಹೋಗ್ತಾ ಇತ್ತು ಮೇಲೆ. ಹಾಕಿ ಬಿಡು ಕೋಚ್. ಸ್ಪರ್ಶ ಮಳೆ ಬರ್ತಾ ಉಂಟಾ? ಓಕೆ, ಕೈ ಮೇಲೆ ಇಟ್ಕೊಂಡದ. ಸ್ಪರ್ಶನಿಗೆ ಬಹಳಷ್ಟು ಹ್ಯಾಪಿ ಆಗಿದೆ, ಯಾಕಂದ್ರೆ ಎಲ್ಲಿ ಕೂಡ ಹೋಗ್ಬೋದು, ಮೇಲೆ ಕೆಳಗೆ. ನಾನೊಂದ್ಸಲ ವ್ಯೂ ತೋರಿಸ್ತೇನೆ ಈಗ. ಸೊ ಹಿಂಗಿದೆ ವ್ಯೂ. ಇದು ಈಗ ಸಾಧಾರಣ ಒಂದು ಮಿಡ್ಲ್ ಲೆವೆಲ್ ಬಂದಿದ್ದೇವೆ ನೋಡಿ. ಇಲ್ಲಿ ಕೂಡ ಮೇಲೆ ತುಂಬಾನೇ ಹೋಗ್ಬೋದು. ಇದು ದ್ವಾರ ನೋಡಿ, ಮೇಲೆ ಒಂದು ಟೆಂಪಲ್ ಇದೆ.
ಎರಡು ಮಾನಸ್ತಂಭ, ಎರಡು ಮಾನಸ್ತಂಭ ಕಾಶಿ ಬಿಟ್ಟರೆ ಮತ್ತೆ ಇಲ್ಲೇ ಸಿಗೋದು. ಎಷ್ಟು ಕೇರ್ಲೆಸ್ ಅಂದರೆ ಜನಗಳಿಗೆ ಒಳಗಡೆ ಚಪ್ಪಲ್ ಹಾಕ್ಲಿಕ್ಕೆ ಬಾರ್ದು ಟೆಂಪಲ್ ಇದು ಅನ್ನೋದು ನಾಲೆಜ್ ಇಲ್ಲ. ಸೊ ಅಷ್ಟು ಕೂಡ ನಮ್ಮಲ್ಲಿ ಇದಿದ್ದಾರೆ ನೋಡಿ, ಸ್ಯಾಂಡಲ್ಸ್ ನೋಡಿ, ಅದರ ಹ್ಯಾಂಡಲ್. ಹಾಗೆ ಟ್ರೆಕ್ಕಿಂಗ್ ಭಾಳ ಸುಲಭ ಇದೆ. ಇದು ಒಟ್ಟು ಟೋಟಲಿ 3 ಕಿಲೋಮೀಟರ್ ತನಕ ಟ್ರೆಕ್ಕಿಂಗ್ ಇದೆ, 2.5ರಿಂದ 3 ಕಿಲೋಮೀಟರ್. ಭಾಳಷ್ಟು ಈಸಿ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ಗಳಿವೆ. ಸ್ಟೆಪ್ಸ್ಗಳ ಮುಖಾಂತರ ಹತ್ಕೊಂಡು ಹೋದರೆ ಆಯಿತು. ಫ್ಯಾಮಿಲಿ ಸಮೇತ ಬರ್ಬೋದು, ಈ ಒಂದು ಟ್ರೆಕ್ಕಿಂಗನ್ನು ಎಂಜಾಯ್ ಮಾಡ್ಬೋದು. ಟಯರ್ಡ್ ಆದರೆ ಅಲ್ಲಲ್ಲಿ ಅಲ್ಲಲ್ಲಿ ಕಲ್ಲಿನ ಇದುಗಳು ಮೆಟ್ಲುಗಳಿವೆ ಕುತ್ಕೊಳ್ಳಿಕ್ಕೆ. ಸೊ ಆರಾಮ್ಸೆ ಎಂಜಾಯ್ ಮಾಡ್ತಾ ಈ ಟ್ರಕ್ಕನ್ನು ಬರ್ಬೋದು, ಟ್ರೆಕ್ಕಿಂಗ್ ಮಾಡ್ಬೋದು. ಇದು ರಾಣಿದು ಅರಮನೆ. ಅಸ್ತೊಳ್ಳೆ ಅಂತ ಹೇಳ್ತೇವೆ ಹಿಂದಿನ ಕಾಲದಲ್ಲಿ. ಸೊ ಈ ರೀತಿಯಲ್ಲಿ ಇತ್ತು ಒಂದೇ ಕಡೆ. ಈಗ ನಾವು ಇದಕ್ಕೆ ಇದು ಅಂತ ಹೇಳ್ತೇವೆ, ಅಸ್ತ್ರ ಓಲೆ ಅಂತ. ಸೊ ಒಂದು ಕಡೆ ಬೆಂಕಿ ಮಾಡಿದರೆ ಅಲ್ಲಿ ನೋಡಿ 3 ಇದಕ್ಕೆ ಬರ್ತದೆ, ಎರಡು ಕಡೆ ಮಾಡಿದ್ರು ಕೂಡ ನೋಡಿ. ಸೊ ಇದಕ್ಕೆ ಇದು ಈಗ ನಾವು ಅಸ್ತ್ರೋಳೆ ಅಂತ ಹೇಳ್ತೇವೆ, ಇದು ಹಿಂದಿನ ಕಾಲದಲ್ಲಿ ಇತ್ತಿಲ್ಲ. ನೋಡಿ.
ಹಾಯ್ ಗೈಸ್, ಇಲ್ಲಿಗೆ ನೀವು ಭೇಟಿ ಯಾವ ಸಮಯದಲ್ಲಿ ಮಾಡ್ಬೋದಂದ್ರೆ, ಇದರಿಂದ ಜೂನಿಂದ ಮೇಲೆ ಯಾವುದೇ ಸಮಯದಲ್ಲಿ, ಜೂನಿಂದ ಇದು ಡಿಸೆಂಬರ್ ತನಕ ಬಹಳಷ್ಟು ಒಳ್ಳೇದಿರ್ತದೆ. ಅಂದರೆ ಜೂನ್ ಟೈಮಲ್ಲಿ ಮಳೆಗಾಲದಲ್ಲಂತೂ ಇದು ತುಂಬ ಚೆನ್ನಾಗಿರ್ತದೆ, ಹಸಿರು ಹಸಿರಾಗಿ. ಸೊ ಡಿಸೆಂಬರ್ ನಂತರ ಸ್ವಲ್ಪ ಡ್ರೈಡ್ ಏರಿಯಾ ಆಗಿರ್ತದೆ. ಅಂದರೆ ತುಂಬ ಗ್ರೀನರಿ ಸಿಗೋದಿಲ್ಲ, ಬಿಸಿಲು ಜಾಸ್ತಿ ಇರ್ತದೆ. ಸೊ ಹಾಗಾಗಿ ನಿಮಗೆ ಬಹಳಷ್ಟು ಚೆನ್ನಾಗಿ ವ್ಯೂ ಸಿಗಬೇಕಾದ್ರೆ, ಒಂದು ಫೀಲ್ ಬರಬೇಕಾದ್ರೆ, ಚೆನ್ನಾಗಿರ್ಬೇಕಾದ್ರೆ ಜೂನ್, ಜುಲೈ, ಆಗಸ್ಟ್ ಟೈಮಲ್ಲಿ ಮಳೆ ಜೋರಿರ್ತದೆ. ಆದರೂ ಆ ಟೈಮಲ್ಲಿ ನೀವು ಅಡ್ವೆಂಚರ್ ಅನ್ನು ಬಹಳಷ್ಟು ಇಷ್ಟಪಟ್ಟರೆ ಆ ಟೈಮ್ ಬಹಳಷ್ಟು ಒಳ್ಳೆಯದು. ಅದರ್ವೈಸ್ ಫ್ಯಾಮಿಲಿ ಜೊತೆ ಆದರೆ ನಿಮಗೆ ಆಗಸ್ಟಿನ ಮೇಲೆ ಸೆಪ್ಟೆಂಬರ್, ಇದು ನವೆಂಬರ್, ಅಕ್ಟೋಬರ್ ಆ ಟೈಮಲ್ಲೆಲ್ಲ ಬರ್ಬೋದು, ಬಹಳಷ್ಟು ಚೆನ್ನಾಗಿರ್ತದೆ. So thank you so much for watching. ಎಲ್ಲರೂ ಕೂಡ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ.